Hello, ನಮಸ್ಕಾರ, welcome back ನನ್ನ ಈ ವ್ಲಾಗಿಗೆ. ಈ ವಿಡಿಯೋ ಯಾವುದು ಅಂತ ತಮ್ನೈಲ್ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರುತ್ತೆ. ಬಟ್ ಅಪ್ಲೋಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತಗೊಂಡಿದ್ದೆ. ಯಾಕೆ ಅಂದರೆ ಈಗ ನನ್ನ ಸಿಚುವೇಶನ್ ಏನು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಈ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಬೇಕಾಗಿರುತ್ತೆ. ಯಾಕೆ ಅಂದರೆ ಡೆಲಿವರಿ ಡೇಟ್ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ರೆಸ್ಟ್ ಜಾಸ್ತಿ ಮಾಡಬೇಕು, ಎಡಿಟಿಂಗ್ ಕಮ್ಮಿ ಮಾಡಬೇಕು ಅಂತ ಹೇಳಿ ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಟ್ಟಿದೆ. So sorry. ಮದುವೆಗೂ ಮುಂಚೆ ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ್ದಾಗಿರ್ಬೋದು, ಯಾವುದೇ ಹಬ್ಬದ್ದಾಗಿರ್ಬೋದು, ಏನೇ ಕೆಲಸ ಇದ್ರೂ ಹಿಂದಿನ ದಿನನೇ ನಾನೇ ಎಲ್ಲ ಮುಗಿಸ್ಬಿಡ್ತಿದ್ದೆ. ಬಟ್ ಮದುವೆ ಆದಮೇಲೆ ಆಗಲಿಲ್ಲ. ಅನಾನಸ್ ಯಾಕೆ ತಂದೆ? ವೇಸ್ಟ್ ಅದು.
ಸುಮ್ಮನೆ ಎಲ್ಲ ವೇಸ್ಟ್.
ಅನಾನಸ್ ಬದಲು ಬೇರೆ ಹಣ್ಣುಗಳು ತರ್ಬೋದಿತ್ತು. ಅನಾನಸ್ ಬದಲು ಬೇರೆ ಹಣ್ಣುಗಳೇ ತರ್ಬೋದಿತ್ತು. ಬಿಸಾಕ್ತಾ?
ಇಲ್ಲ ಅಪ್ಪಿ, ನೋಡಿ.
ಇದು ಯಾವುದು ಕೀ?
ಫಸ್ಟ್ ಪೇಪರ್ ಅದ್ರ ಮೇಲೆ ಹಾಕಿ, ಅವ್ರ ಪಟ್ಟ ಒರ್ಸು. ಅದನ್ನ ಯಾಕೆ ಎತ್ಕೊಂಡು ಹೋಗ್ತೀವಿ ಒಳಗೆ?
ಅದ್ರಲ್ಲಿ ಬಟ್ಟೆ ಐತಾ?
ಹ್ಞೂ, ಐತೆ. ಪಾಪಿ ತಕ್ಕೊಡು. ಹ್ಞೂ, ಮಾತಾಡ ಬಟ್ಟೆ ಇದು ಒರ್ಸು. ಇದು ಇಕ್ಕಿ. ನೀನು ಚೂರು ಎಲ್ಲ ನೀರು.
ಏನು?
ನೀರು.
ಹಾಂ.
ಹಾಕ್ಲಾ?
ಯಾವುದಕ್ಕೆ?
ತಿಪ್ಪಾಯಿ. ಅದು ಫ್ಯಾನಿನ ಇದು ಹಾಕಮ್ಮ. ಫ್ಯಾನಿನ ಸ್ವಿಚ್ ಹಾಕು.
ಇದು ಆ ಕಡೆ ಇಡಿ. ಈ ವರ್ಷ ನಮ್ಮ ಮನೇಲಿ ಅದು ಏನಾಯ್ತೋ ಗೊತ್ತಿಲ್ಲ, ಪ್ರತಿ ಒಬ್ರಿಗೂ ಒಂದೊಂದು ಥರ ಹೆಲ್ತ್ ಇಶ್ಯೂ ಆಗಿಬಿಟ್ಟಿತ್ತು. ಬಟ್ ಏನಂದರೆ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಲ್ವಾ, ಸೊ ಮಧ್ಯ ಒಂದು ವರ್ಷ ಬ್ರೇಕ್ ಮಾಡಿದ್ರೆ ಮತ್ತೆ 3 ವರ್ಷ ಇಲ್ಲ 5 ವರ್ಷ ಮಾಡಬಾರ್ದಂತೆ. ಸೊ ಆ ರೀತಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಸಾಧ್ಯದಲ್ಲೇ ಸಿಂಪಲ್ ಆಗಿನೇ ಹಬ್ಬ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇದ್ವಿ. ಆ್ಯಕ್ಚುಲಿ ನಮ್ಮ ಮನೇಲಿ ಪ್ರತಿ ವರ್ಷ ಗುರುವಾರ ಅಂದರೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವಾ, ಗುರುವಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಬುಧವಾರನೇ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗ್ದೋಗ್ಬಿಟ್ಟಿರುತ್ತೆ.
ಇನ್ನು ಮದುವೆ ಆದಮೇಲೆ ನಾನು ಶೂಟಿಂಗಲ್ಲಿ ಬ್ಯುಸಿ ಆದಮೇಲೆ ಸಿಂಪಲ್ ಆಗಿ ಬ್ಯಾಂಗ್ಳೂರಲ್ಲಿ ನಾವು ಹಬ್ಬ ಮಾಡ್ಕೋತಾ ಇದ್ವಿ, ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ವಿ. ಆ್ಯಂಡ್ ಅಮ್ಮನ ಮನೇಲಿ ಇದ್ದಾಗ ಪ್ರತಿ ವರ್ಷ ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿದ್ರೆ ಎಷ್ಟು ಚಂದ ಕಾಣುತ್ತೆ ಲಕ್ಷ್ಮಿ. ಸೊ ಅದೇ ರೀತಿ ನಾವು ಮಾಡ್ತಿದ್ದಿದ್ದು. ಬಟ್ ಈ ಟೈಮ್ ಅಂತೂ ಎಷ್ಟು ಸಿಂಪಲ್ ಆಗಿ ಆಗುತ್ತೆ ಅಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ವಿ. ಯಾಕೆ ಅಂದ್ರೆ ನಾನು ನಿಮಗೆ ಗೊತ್ತು, ಈ ಟೈಮಲ್ಲಿ ಎದ್ದು ಕೂತು ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ಲಸ್ 15 ಡೇಸ್ ಆಗಿತ್ತು ಕರೆಕ್ಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಕೆಮ್ಮು ಮತ್ತೆ ಶೀತ ಶುರುವಾಗಿ, ಕೆಮ್ಮಿದ್ರೆ ಅಂತೂ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಕೊಡುತ್ತೆ. ಅಂಡ್ ಮಮ್ಮಿಗೂ ಡ್ಯೂಟಿ ಇತ್ತು, ಅವರು ಏನು ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಅಂಡ್ ಮನು ಕೂಡ ಅವನ್ ವರ್ಕಲ್ಲಿ ಬ್ಯುಸಿ ಇದ್ದ. ನೈಟು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟೆ, ನನ್ಗೆ ಆಗ್ತಿಲ್ಲ ಅಂತ ಹೇಳಿ. ಪಾಪ ಮಮ್ಮಿ ಒಬ್ಬರೇ ಒಂದಷ್ಟು ಕೆಲಸಗಳನ್ನೆಲ್ಲ ಮಾಡಿಕೊಂಡು ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ರು. ಯೂಶ್ವಲಿ ನಮ್ಮನೇಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗೋಗ್ತಾ ಇತ್ತು, ಬಟ್ ಈ ವರ್ಷ ಯಾಕೋ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಆ್ಯಂಡ್ ನನ್ನ ಕೈಲಂತೂ ಏನೂ ಮಾಡೋದಕ್ಕಾಗ್ತಿರ್ಲಿಲ್ಲ, ಅಷ್ಟು ಟಯರ್ಡ್ ಆಗ್ಬಿಟ್ಟಿದ್ದೆ. ಮತ್ತೆ ಒಂದು 5:30 ಟೈಮಲ್ಲಿ ಮಮ್ಮಿ ಎದ್ದೇಳ್ಸಿದ್ರು ನನ್ನನ್ನು. ಟೈಮ್ ಆಗ್ಬಿಡುತ್ತೆ ಪೂಜೆ ಮಾಡೋದಕ್ಕೆ, ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ, ಸೊ ಎದ್ದೇಳು ಅಂತ ಹೇಳಿದ್ರು. ಸೊ ನಾನು ಎದ್ದು ಅದಾದ್ಮೇಲೆ ನೈಟು ಲೇಟಾಗಿ ಮಲ್ಕೊಂಡಿದ್ದಾರೆ, ಪ್ಲಸ್ 4 ಗಂಟೆಗೆ ಎದ್ದಿದ್ದಾರೆ. ಇನ್ನು ಹಸಿ ಕೂದಲಲ್ಲೇ ಇದ್ರೆ ತಲೆನೋವು ಪಕ್ಕಾ ಶುರುವಾಗುತ್ತೆ. ಬನ್ನಿ ಇಲ್ಲಿ ಫಸ್ಟ್ ಹೇರ್ ಡ್ರೈ ಮಾಡ್ತೀನಿ ಅಂತ ಹೇಳಿ ಮಮ್ಮಿಗೆ ಕೂದಲೆಲ್ಲ ಹೇರ್ ಡ್ರೈ ಮಾಡಿ, ಆಮೇಲೆ ನೀವೇನೇ ಕೆಲಸ ಇದ್ರು ಮಾಡ್ಕೊಳ್ಳಿ, first health important. Because climate ಕೂಡ ಅದೇ ರೀತಿ ಇದೆ. ಒಂದಿನ ಬಿಸಿಲಿದ್ರೆ ಅದು ಇಡೀ ದಿನ ಕೂಡ ಬಿಸಿಲಿರಲ್ಲ, ಒಂದ್ 5 ನಿಮಿಷ ಬಿಸಿಲು ಬಂದ್ರೆ 1 ಅವರ್ ಟು 2 ಅವರ್ ಮೋಡ ಮುಚ್ಕೊಂಡೇ ಇರುತ್ತೆ. ಸೊ ಹಾಗಾಗಿ ನಾವೆಷ್ಟು ಸಾಧ್ಯ ಈ ವೆದರ್ ಅಲ್ಲಿ ಅಷ್ಟು ನಾವು ಕೇರ್ ತಗೊಳ್ಳೇಬೇಕು. ಒಂದ್ಸಲ ನೆಗ್ಲೆಕ್ಟ್ ಮಾಡ್ಬಿಟ್ರೆ ಶೀತ ಕೆಮ್ಮು ಶುರುವಾಯ್ತು ಅಂದ್ರೆ ಓ ಮೈ ಗಾಡ್, 15-20 ದಿನ ಆದ್ರೂ ಅದು ಕಮ್ಮಿ ಆಗಲ್ಲ.
ಇವೆರಡು ಇದು ಶುರು ಆಗ್ಬಿಟ್ಟೈತೆ. ಇವೆರಡು ಚೆನ್ನಾಗೈತೆ ನೋಡು, ಎರಡು ದೊಡ್ಡ ದೊಡ್ಡದೆ ಐತೆ.
ನಾನು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಪೂಜೆ ತಯಾರಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಆದೆ. ಬಟ್ ತುಂಬಾ ಸಿಂಪಲ್ ಆಗೇನೆ ರೆಡಿ ಆಗಿದ್ದೆ. ಸ್ಯಾರಿ ಹಾಕೊಳ್ಳೋದು, ಚಂದ ಚಂದವಾಗಿ ರೆಡಿ ಆಗೋದು ಏನು ಈ ಸಲ ಮಾಡಲಿಲ್ಲ. Because ನಾನು ಮೊದಲು ಹೇಳ್ದಾಗೇನೆ, ಒಂದು ಮೊದಲೇ ಹುಷಾರಿಲ್ಲ, ಇನ್ನೊಂದು ಪೂಜೆ ಬಿಡಬಾರ್ದು ಅಂತ ಮಾಡ್ತಾ ಇದೀವಿ. ಭಕ್ತಿ ಅಂತೂ ಇದ್ದೇ ಇತ್ತು. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಚೆನ್ನಾಗಿ ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ಮಾಡುವಂತ ಹಬ್ಬ ಅಂದ್ರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಹಳ್ಳಿಲಿ ನನ್ನ ಕಸಿನ್ ಒಬ್ರು ಹೇಳ್ತಾ ಇರ್ತಾರೆ, ಆಕ್ಚುಲಿ ನಮ್ಮ ಅಪ್ಪನೂರಲ್ಲಿ ವರಮಹಾಲಕ್ಷ್ಮಿನ ಕಳಸದ ಮುಖಾಂತರ ಕೂರಿಸಿ ಸೆಲೆಬ್ರೇಟ್ ಮಾಡೋ ಅಂತ ಕಾನ್ಸೆಪ್ಟ್ ಶುರು ಮಾಡಿದ್ದೆ ನಿಮ್ಮಮ್ಮ. ಆಮೇಲೆ ನಿಮ್ಮಮ್ಮನ್ನ ನೋಡ್ಕೊಂಡು ಬೇರೆಯವರೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ಇಯರು ಲಕ್ಷ್ಮಿನ ಕೂರ್ಸೋಕೆ ಶುರು ಮಾಡಿದ್ರು ಅಂತ. ಸೊ ಅಷ್ಟು ಭಕ್ತಿಯಿಂದ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಏನೋ ಒಂದು ಚಿಕ್ಕ ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು ಹೆಲ್ತ್ ಇಶ್ಯೂ ಕಾಣಿಸ್ಕೋತಾ ಇತ್ತು. ಸೊ ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಮಾಡೋದಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಪಾಪ ನಮ್ಮಮ್ಮ ಅವರು ಡ್ಯೂಟಿಗೆ ಹೋಗಬೇಕು, ಈ ಕಡೆ ನನ್ನನ್ನು ನೋಡ್ಕೋಬೇಕು, ಮನೆನೂ ನೋಡ್ಕೋಬೇಕು. ಅವ್ರನ್ನಂತೂ ಪಾಪ ತುಂಬ ಟಯರ್ಡ್ ಆಗಿರ್ತಾರೆ, ಬಟ್ ಸ್ಟಿಲ್ ಮಾಡಬೇಕಲ್ಲ ಅಂತ ಹೇಳಿ ಮಾಡ್ತಾಯಿದ್ರು. ಇನ್ನು ಸಿಂಪಲ್ ಆಗಿ ಆಗಿದ್ರಿಂದ ಅರೇಂಜ್ ಎಲ್ಲ ಸ್ವಲ್ಪ ಬೇಗ ಬೇಗನೆ ಆಯಿತು.
ಇದು ಇದು ಇದು.
ಇದು ಬಿಸಾಕಿದ್ರೆ ಇದು ತಟ್ಟೆಲಿಡ್ಲಾ?
ಹ್ಞೂ.
ಹ್ಞೂ, ಬ್ಲೌಸ್ ಇದು ಕೊಡು.
ಏನು ಚಟ್ನಿಗಳ ಕೊಡ್ತೀನ?
ಕತ್ರಿ.
ಇದು ದೊಡ್ಡ ಚಟ್ನಿ ಕೊಡು. ಕುಡ್ದ ಆಮೇಲೆ?
ಹ್ಞೂ.
ಎಲ್ಲ ಕುಡ್ದ? ಇದು ಎಲ್ಲ ಸ್ವಲ್ಪ ಕಟ್ ಮಾಡಿಬಿಡು ಹಿಂದಕ್ಕೆ, ಎಲೆ ಉದ್ದ ಐತೆ.
ಅದೇ ನೀನು ನೋಡು ಅಂತ ತೆಗ್ದಿಟ್ಟೆ.
ಹ್ಞೂ, ಸಾಕು, ಅಷ್ಟು ಕಟ್ ಮಾಡು. ಅದೇ ಆ ಥರ. ಹ್ಞೂ, ಇದೇ ಕಟ್ ಮಾಡು. ಹ್ಞೂ.
ಇದು
ಒಂದು ಸಾಕ, ಎರಡು ಹಾಕ್ಬೇಕು?
ಸಾಕ ಒಂದು?
ಹ್ಞೂ.
ಹ್ಞೂ, ಮತ್ತಿದಲ್ಲಿ ಇಟ್ಬಿಡ್ತವೆ. ಹ್ಞೂ, ನೀಟಾಗಿ ಫುಲ್ಲು ತೊಡೆ ಮೇಲೆ ಕೆಳಗಡೆ ಎಲ್ಲ ಕಾಣಿಸ್ತೈತಾ?
ಹ್ಞೂ, Okay okay. ಹ್ಞೂ.
ಹಾಂ, ಓಕೆ ಅಲ್ವಾ? ಇದು ನೋಡಿ, ಇದೊಂಥರ ಚೆನ್ನಾಗೈತಲ್ವಾ?
ಹೌದು.
ನಿನ್ನೆ ತಗೊಂಬಂದಿದ್ದು ಏನೂ ಚೆನ್ನಾಗಿಲ್ಲ.
ಕ್ವಾಲಿಟಿ ಬಾರ್ಡ್ರು ಚೆನ್ನಾಗಿಲ್ಲ, ಮಂದ ಇಲ್ಲ.
ಯಾವುದು?
ಹೌದು, ಅದೊಂದಿರೋ.
ನಾರ್ಮಲ್ ಆಗಿ ನಮ್ಮ ಮನೇಲೆಲ್ಲ ಹಿಂದಿನ ದಿನನೇ ಅಂದ್ರೆ ಮಲ್ಗೋ ಅಷ್ಟ್ರೊಳಗಾಗ್ಲೇನೆ ಕಳಶ ಎಲ್ಲ ಕೂರಿಸ್ಬಿಟ್ಟು ಕಂಪ್ಲೀಟ್ ರೆಡಿ ಮಾಡಿ ಲಕ್ಷ್ಮಿ ಮುಖವಾಡ ಪ್ಲಸ್ ಹೂವು ಇದೆರಡನ್ನ ಮಾತ್ರ ಬ್ಯಾಲೆನ್ಸ್ ಇಟ್ಕೋತೀವಿ. ಯಾಕೆಂದ್ರೆ ಲಕ್ಷ್ಮಿ ಮುಖವಾಡನ ನಮ್ಮಮ್ಮ ಬಾಗ್ಲತ್ರ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಆಮೇಲೆ ಒಳಗ್ ತಗೊಂಬಂದು ಕಳಶದ ಮೇಲೆ ಇಡ್ತಾರೆ. ಹಾಗೆ ಹೂವನ್ನು ಶುಕ್ರವಾರದ ದಿನನೇ ಹಾಕ್ತಾರೆ. ಬಟ್ ಈ ಟೈಮ್ ಏನಾಯ್ತು ಅಂದ್ರೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಹುಷಾರಿಲ್ದಿದ್ರಿಂದ ಎಲ್ಲ ಬೆಳಗ್ಗೆನೆ ಮಾಡ್ಕೊಂಡ್ವಿ. ಅಂಡ್ ಮನು ಕೂಡ ಬೇಗ ಎದ್ದು ಎಲ್ಲಾನು ಹೆಲ್ಪ್ ಮಾಡ್ತಾ ಇದ್ದ. ಮಮ್ಮಿ ಇನ್ನ ಅಡ್ಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು ಅಷ್ಟರಲ್ಲಿ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡ್ಕೊಟ್ಟಿದ್ರು. ನಾನು ಹೂ ಇಟ್ಟು ಸ್ವಲ್ಪ ದೀಪಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾಕೆ ಅಂದ್ರೆ ಸುಮಾರು ಜನ ಹೇಳಿದ್ರು, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಲಕ್ಷ್ಮಿ ವ್ರತನ ಮಾಡಿದ್ರು ಅದು ಪಲ್ಸಲ್ಲ, ಅಂದ್ರೆ 5 ತಿಂಗಳು ದಾಟದ್ಮೇಲೆ ಏನೇ ಪೂಜೆ ಮಾಡಿದ್ರು ಅದಷ್ಟು ಸಲ್ಲಲ್ಲ, ನಾವ್ ಏನೇ ಪೂಜೆ ಮಾಡೋದಿದ್ರು 5 ತಿಂಗಳು ಒಳಗಡೆ ಮಾಡ್ಬೇಕು ಅಂತ ಹೇಳಿ. ಸೊ 5 ತಿಂಗಳು ಕ್ರಾಸ್ ಆಗಿತ್ತಲ್ಲ, ಸೊ ಹಾಗಾಗಿ ನಾನು ದೇವ್ರ ಮನೇಲಿ ಆಗಿರ್ಬೋದು ಅಥವಾ ಲಕ್ಷ್ಮಿ ಹತ್ರ ಆಗಿರ್ಬೋದು ಎಲ್ಲಾನು ರೆಡಿ ಮಾಡ್ಕೊಟ್ಟೆ. ಅಮ್ಮನೇ ಪೂಜೆ ಎಲ್ಲ ಮಾಡ್ಕೊಂಡ್ರು. ಇನ್ನು ಹಬ್ಬಕ್ಕೆ ಸಂದೀಪ್ ಬರ್ಬೇಕು ಅಂತ ತುಂಬಾ ಆಸೆಲಿದ್ರು. ಒಂದು ಹಬ್ಬ ಪ್ಲಸ್ ಫ್ಯಾಮಿಲಿ ಜೊತೆ ಇರ್ಬೋದು ಅನ್ನೋ ಕಾರಣಕ್ಕೆ. ಬಟ್ ಸಡನ್ ಆಗಿ ಯಾವುದೋ ಒಂದು ಮೀಟಿಂಗ್ ಬಂತು ಅಂತ ಹೇಳಿ ಅವ್ರು ಬರೋದನ್ನ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡ್ಕೊಂಡ್ರು. ಹಬ್ಬ ಶುಕ್ರವಾರ ಮುಗಿದ್ರೆ ಅವರು ಸ್ಯಾಟರ್ಡೆ ಬಂದ್ರು. ಸೊ ಅವ್ರು ಬಂದಿರೋದು ಕೂಡ ವ್ಲಾಗ್ ಮಾಡಿದೀನಿ. ಅದೇ ಹೇಳಿದ್ನಲ್ಲ, ಎಡಿಟ್ ಮಾಡೋದಕ್ಕೆ ಈಗ ಒಂದು ಮೂಡೇ ಇಲ್ಲ, ಜಸ್ಟ್ ರೆಸ್ಟ್ ಮಾಡೋಣ ಯಾವಾಗ್ಲೂ ಅಂತ ಅನ್ನೋ ಫೀಲ್ ಆಗತ್ತೆ. ಸೊ ಹಾಗಾಗಿ ರೆಸ್ಟ್ ಮಾಡಿ ಮಾಡಿ ಯಾವಾಗ ಎಡಿಟಿಂಗಿಗೆ ಕೂರ್ಬೇಕು ಅನ್ಸುತ್ತೆ ಆವಾಗ ಎಡಿಟ್ ಮಾಡ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಎಲ್ಲರೂ ಸೇರ್ಕೊಂಡು ಒಂದೊಂದೇ ಕೆಲಸ ಮಾಡ್ಕೋತಾ ಇದ್ವಿ. ಬಟ್ ಹಬ್ಬದ ದಿನನೂ ಮನುಗೆ ಫ್ರೀ ಇರ್ಲೇ ಇಲ್ಲ. ಅಂಡ್ ಈ ಲಕ್ಷ್ಮಿ ತಗೊಂಡ್ಬಂದಿದ್ದು ನಾವು ಪ್ಲೈನ್ ಆಗಿ, ಆಕ್ಚುಲಿ 2018 ಅಲ್ಲಿ ಅನ್ಸುತ್ತೆ ನಾವು ಈ ಲಕ್ಷ್ಮಿ ಮುಖವಾಡನ ತಗೊಂಡ್ಬಂದಿದ್ದು. ಪ್ಲೈನ್ ಮುಖವಾಡ ತಗೊಂಡ್ಬಂದಿದ್ದು. ನನ್ನ ಹತ್ರ ಒಂದಷ್ಟು ಸ್ಟೋನ್ಸ್ ಗಳೆಲ್ಲ ಇತ್ತು ಅಂತ ಹೇಳಿ ನಾನೇ ಡೆಕೋರೇಷನ್ ಮಾಡಿದ್ದೆ. ಆಗ ನಾನು ಇಂಜಿನಿಯರಿಂಗ್ ಮುಗಿಸಿದ್ದೆ, 2018 ಬ್ಯಾಚ್ ನಾನು ಪಾಸ್ ಔಟ್ ಇಂಜಿನಿಯರಿಂಗು. ಸೊ ಮುಗಿಸಿ ಮನೆಯಲ್ಲೇ ಇದ್ದೆ, ಜಾಬ್ಗೇನು ಹೋಗ್ತಿರ್ಲಿಲ್ಲ. Because ನಮ್ಮ ಅಮ್ಮಂಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಅವ್ರನ್ನ ನೋಡ್ಕೊಂಡು ಮನೆಯಲ್ಲೇ ಇದ್ದೆ. ಆ ಟೈಮಲ್ಲಿ ಒಂದಷ್ಟು ಫ್ರೀ ಇದ್ದಿದ್ರಿಂದ ಚಂದ ಚಂದವಾಗಿ ಎಲ್ಲಾನು ಡೆಕೋರೇಷನ್ ಮಾಡ್ತಾ ಇದ್ದೆ, ಒಂದಷ್ಟು ಕ್ರಾಫ್ಟ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದೆ. ಈ ಟೈಮ್ ನಮ್ಮ ಆಂಟಿಯವರೆಲ್ಲ ಕಾಲ್ ಮಾಡಿ ಕೇಳೋದು ಫೋಟೋ ಕಳ್ಸಿದ್ಮೇಲೆ, ಯಾಕಿಷ್ಟು ಸಿಂಪಲ್ ಆಗಿ ಮಾಡಿದ್ಯಾ ಈ ಸಲ, ಅದು ನೀನ್ ಇದ್ದಾಗ ಇಷ್ಟು ಸಿಂಪಲ್ ಆಗಿ ಮಾಡಲ್ವಲ್ಲ ನೀನು ಲಕ್ಷ್ಮಿ ಹಬ್ಬನೆಲ್ಲ ಅಂತ. ಬಟ್ ಏನ್ ಮಾಡಕ್ಕಾಗತ್ತೆ ಅಲ್ವಾ, ಎಲ್ಲಾ ಟೈಮು ಒಂದೇ ತರನೇ ಇರಲ್ಲ. ಸೊ ದೇವಿ ಲಕ್ಷ್ಮಿ ಕೂಡ ಮನ್ಸಾರೆ ಭಕ್ತಿಯಿಂದ ಮಾಡಿದ್ರೆ ಒಪ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ ನಾನು. ಆ್ಯಂಡ್ ನಮ್ಮಮ್ಮನಿಗೆ ಏನೋ ಸಮಾಧಾನ, ಹಬ್ಬ ಬಿಡದೆ ಅಟ್ಲೀಸ್ಟ್ ಮಾಡಿದ್ವಲ್ಲ, ಪೂಜೆ ಮಾಡಿದ್ವಲ್ಲ ಅಂತ ಹೇಳಿ ನಮ್ಮಮ್ಮನಿಗೆ ಸಮಾಧಾನ ಆಯಿತು. ಪ್ರತಿ ಸಲ ನಮ್ಮನೇಲಿ ರಾಶಿ ರಾಶಿ ಜನ ರಿಲೇಟಿವ್ಸ್ ಇರೋರು. ಬಟ್ ಈಗ ಏನಾಗ್ಬಿಟ್ಟಿದೆ, ಎಲ್ಲ ಅಣ್ಣಂದಿರ್ಗೆ ಸೊಸೆದಿರ್ ಬಂದು, ಆಮೇಲೆ ಆ ತಂಗಿದಿರ್ಗೆಲ್ಲ ಮದುವೆ ಆಗಿ ಅವರು ಗಂಡನ ಮನೆಗೆ ಹೋಗಿ, ಹಾಗಾಗಿ ಎಲ್ಲ ಅವ್ರವ್ರ ಮನೇಲಿ ಹಬ್ಬ ಮಾಡ್ಕೊಳ್ಳೋದ್ರಿಂದ ಈ ಟೈಮ್ ಯಾರೂ ಇಲ್ಲ, ಬರೀ ನಾವು ನಾವೇ ಮನೆಯವ್ರು ಮಾತ್ರ ಹಬ್ಬ ಮಾಡ್ಕೊಂಡ್ವಿ. ಆ್ಯಂಡ್ ಈ ಹಬ್ಬದ ಜೊತೆ ಇನ್ನೊಂದು ವಿಷಯ ನಾನು ಶೇರ್ ಮಾಡಬೇಕು. ಏನು ಅಂದರೆ, ತುಂಬ ಜನ ನಾನೀಗ ಮಧುಗಿರಿಯಲ್ಲಿ ಇದ್ದೀನಿ ಅಂತ ಗೊತ್ತಾಗಿ, ಅಂದರೆ ನಾನೇನು ಅಷ್ಟು ದೊಡ್ಡ ಹೆಸರು ಮಾಡಿದ್ದೀನಿ ಅಂತಲ್ಲ, ಬಟ್ ಮಾಡಿರೋ ಒಂದಷ್ಟು ಸೀರಿಯಲ್ಗಳಿಗೇನೆ ತುಂಬ ಜನ ಪ್ರೀತಿಯಿಂದ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಆ್ಯಂಡ್ ಅರಿಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀರಾ. Thank you so much ನಿಮ್ಮೆಲ್ಲರೂ ಪ್ರೀತಿಗೆ. ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ನಾನು.
ಪಾಪ ನಮ್ಮಮ್ಮ ನನಗೆ ಪದೇ ಪದೇ ಕೂತು ಎದ್ದು ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಅಡುಗೆ ಮನೆಯಲ್ಲೂ ಅಡುಗೆನೂ ಮಾಡಿಕೊಂಡು ಹಾಗೆ ನನ್ಗಿಲ್ಲಿ ಬಂದು ಸಹಾಯ ಮಾಡ್ತಾ ಇದ್ರು. ಅಂಡ್ ನಾನೇನು ಅಭ್ಯಾಸ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ ಅಂದ್ರೆ, ಪ್ರತಿ ವರ್ಷನೂ ನಾನು ಗಮನಿಸಿದೀನಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಹಿಂದಿನ ದಿನ ಶೂಟಿಂಗ್ ಕಂಪಲ್ಸರಿ ಇಟ್ಕೊಂಡಿರೋರು. ಅಂಡ್ ಬ್ರೇಕ್ ಬೇಕು ಅಂದ್ರೂ ಕೂಡ ಬ್ರೇಕ್ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾವ್ದನ್ನ ಅಭ್ಯಾಸ ಮಾಡ್ಕೊಂಡಿದ್ದೆ ಅಂದ್ರೆ, ಹಣ್ಣುಗಳೇನಿಡ್ಬೋದು ಅಷ್ಟು ಹಣ್ಣುಗಳು ಇಟ್ಟು, ನೈವೇದ್ಯಕ್ಕೆ ಏನೆಲ್ಲ ಅಡುಗೆ ಮಾಡಿ ಇಡ್ಬೋದು ಅಷ್ಟನ್ನು ಅಡುಗೆ ಮಾಡಿಟ್ಟು. ಬಟ್ ಏನಂದ್ರೆ ಲಕ್ಷ್ಮಿ ಕಳ್ಸ ಕೂರಿಸ್ತಾ ಇರಲಿಲ್ಲ. ಮಡ್ಲಕ್ಕಿ ಒಂದು ಹೆಣ್ಮಗುಗೆ ಯಾವ ರೀತಿ ನಾವು ಮಡ್ಲಕ್ಕಿನ ಕೊಡ್ತೀವಿ ಅದನ್ನೆಲ್ಲ ಒಂದು ತಟ್ಟೆಲಿ ಇಟ್ಬಿಟ್ಟು ಲಕ್ಷ್ಮಿಗಿಟ್ಟು, ಇನ್ನು ಕ್ರಮ ಏನೇನಿರುತ್ತೆ ಅದು ಪ್ರತಿಯೊಂದು ಲಕ್ಷ್ಮಿ ಕೂರಿಸಿದವರು ಯಾವ ರೀತಿ ಕ್ರಮನ ಪಾಲಿಸ್ತಾರೆ ಅದೇ ರೀತಿ ಪೂಜೆನ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಯೂಶುವಲಿ ಅಮ್ಮನ ಮನೆಯಲ್ಲಾಗಲಿ ಅಥವಾ ನಾನು ಸಂದೀಪ್ ಆಗಿರ್ಬೋದು, ಅಂದರೆ ಬೆಂಗಳೂರಲ್ಲಾಗಲಿ, ಟೋಟಲ್ 5 ಪೂಜೆನ ಮಾಡ್ತೀನಿ ನಾನು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಾಮೃತನ ಇಟ್ಬಿಟ್ಟು ಒಂದು ಪೂಜೆ ಮಾಡ್ತೀನಿ. ಎರಡನೇ ಪೂಜೆ ಆ ಮನೇಲಿ ಏನೇನು ಪದಾರ್ಥಗಳನ್ನ ಮಾಡಿದೀವಿ, ತಿಂಡಿ ತಿನಿಸುಗಳನ್ನ ಎಲ್ಲಾನು ಇಟ್ಬಿಟ್ಟು, ಹಾಗೆ ಸ್ವೀಟ್ ಏನ್ ಮಾಡಿದೀವಿ ಅದನ್ನು ಇಟ್ಬಿಟ್ಟು ಎರಡನೇ ಪೂಜೆ ಮುಗಿಸ್ತೀನಿ. ಇನ್ನು ಮೂರನೇ ಪೂಜೆ ಮಧ್ಯಾಹ್ನ ಟೈಮ್ಗೆ, ಅಂದ್ರೆ ನಾವೆಲ್ಲ ಒಂದ್ ಸ್ವಲ್ಪ ಮನೇಲೆಲ್ಲ ಫ್ರೀಯಾಗಿ ಕೂತು ದೇವ್ರ ಧ್ಯಾನ ಮಾಡ್ಬೋದು, ಪ್ರತಿಯೊಬ್ರು ಫ್ರೀ ಆಗಿದ್ದಾರೆ ಇವಾಗ ದೇವ್ರ ಮುಂದೆ ಕೂತ್ಕೊಳ್ಳೋಷ್ಟು ಫ್ರೀ ಇದ್ದಾರೆ ಅಂದಾಗ ಇನ್ನು ಕುಂಕುಮ ಅರ್ಚನೆ ಮಾಡ್ತೀನಿ ನಾನು. ಅದು ಮೂರನೇ ಪೂಜೆ. ನಾಲ್ಕನೇ ಪೂಜೆ ಸಂಜೆ 6 ಗಂಟೆಗೆ ಏನು ಪ್ರತಿಯೊಬ್ರು ಮಾಡ್ತಾರೆ ಅದೇ ಪೂಜೆ ಆಗುತ್ತೆ, ಅದು ನಾಲ್ಕನೇ ಪೂಜೆ. ಇನ್ನು ಐದನೇ ಪೂಜೆ ಅಂದ್ರೆ ನೆಕ್ಸ್ಟ್ ಡೇ ಅಂದ್ರೆ ಶನಿವಾರ ಬೆಳಗ್ಗೆ ಐದನೇ ಪೂಜೆನ ಮುಗಿಸ್ಬಿಟ್ಟು ನಾನು ಎಲ್ಲನೂ ಅಂದ್ರೆ ದೇವ್ರ ಮನೆಯಿಂದ ಎಲ್ಲನೂ ತೆಗಿತೀನಿ ನಾನು. ಇನ್ನು ಈ ದೀಪದ ಕಂಬಗಳು ನಮ್ಮ ಕಾಲದ್ದಲ್ಲ, ನಮ್ಮ ಅಮ್ಮ ಅವರ ತಾತನ ಕಾಲದ್ದು. ಅಜ್ಜಿ ಇಷ್ಟು ದೊಡ್ಡದು ಬೇಡ, ಈಗ ಯಾರು ಇದು ಯೂಸ್ ಮಾಡಲ್ಲ, ನಾನು ಪಾತ್ರೆ ಅಂಗಡಿಯವ್ರಿಗೆ ಕೊಟ್ಬಿಟ್ಟು ಬೇರೆ ಈಗಿನ ಥರ ಟ್ರೆಂಡಿ ದೀಪದ ಕಂಬಗಳನ್ನ ಪರ್ಚೇಸ್ ಮಾಡ್ತೀನಿ ಅಂದರು. ನಾನು ಬೇಡ ಬೇಡ, ನಿಮ್ಗೆ ಯಾವ ರೀತಿ ಬೇಕು ಹೇಳಿ ಅದನ್ನ ನಾನು ಕೊಡಿಸ್ತೀನಿ, ಇದನ್ನ ನನಗೆ ಕೊಡಿ ಅಂತ ಹೇಳಿ ನಾನು ಇಸ್ಕೊಂಡು ಬಂದೆ. ಸುಮಾರು ಐಟಮ್ಸು ಅಜ್ಜಿ ಮನೆದು ನನ್ನ ಹತ್ರನೇ ಇದೆ. ಈಗ ಹಳೆ ಕಾಲದಲ್ಲಿ ಬಂಗಾರನ ತೂಕ ಮಾಡ್ತಿದ್ದಂಥ ತಕ್ಕಡಿ ಆಗಿರ್ಬೋದು, ಅಥವಾ ಏನೇನೋ ಗೊತ್ತಿಲ್ಲ, ಅದ್ರ ಹೆಸರುಗಳೇ ಗೊತ್ತಿಲ್ಲ ನನಗೆ. ಆ ಥರದ್ದೆಲ್ಲ ಅಜ್ಜಿ ಮನೇಲಿ ಸಿಕ್ಕಿತ್ತು. ಸೊ ಎಲ್ಲ ತಗೊಂಬಂದು ಗುಡ್ಡೆ ಹಾಕೊಂಡಿದೀನಿ. ನಮ್ಮಮ್ಮ ಬೈತಾ ಇರ್ತಾರೆ, ಮೊದ್ಲು ಇದನ್ನೆಲ್ಲ ಬೆಂಗಳೂರಿಗೆ ಎತ್ಕೊಂಡು ಹೋಗ್ಬಿಡು, ಏನ್ ಇದೆಲ್ಲ ಸ್ಟೋರ್ ರೂಮ್ ಅನ್ಕೊಂಡಿದ್ಯಾ ಮನೆನಾ ಅಂತ ಹೇಳ್ತಾ ಇರ್ತಾರೆ. ಇನ್ನು ಹಳೆ ಮನೇಲಿ ರಾಶಿ ಇದೆ ಅಜ್ಜಿ ಮನೆದು. ಈಗ ದೀಪಗಳ ತರ ಮಾಡಿದ್ದಾರೆ, ಅದನ್ನ ಮರದಲ್ಲಿ ಮಾಡಿದ್ದಾರೆ. ಈಗ ದೀಪ ಬೆಳಗೋದಕ್ಕೆ, ಮಂಗಳಾರತಿ ಮಾಡೋದಕ್ಕೆ ಏನ್ ನಾವೀಗೆಲ್ಲ ಫ್ಯಾಷನ್ ಫ್ಯಾಷನ್ ಆಗಿ ವಸ್ತುಗಳನ್ನ ಬಳಸ್ತೀವಿ, ಬಟ್ ಆಗಿನ ಕಾಲದಲ್ಲಿ ಮರದ ಇದ್ರಲ್ಲೇನೆ ಮಾಡ್ಕೊಂಡಿದ್ದಾರೆ. ಎಲ್ಲ ಚೆನ್ನಾಗಿದೆ. ಟೈಮ್ ಸಿಕ್ಕಿದಾಗ ಖಂಡಿತ ನಾನೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆರಾಮ್ಸೆ ಖುಷಿ ಖುಷಿಯಾಗಿ ಪೂಜೆ ಎಲ್ಲ ಆಯಿತು. ಏನೋ ಒಂದು ಸಮಾಧಾನ ಪೂಜೆ ಆಗ್ಬಿಟ್ರೆ. ಆ್ಯಂಡ್ ನಮ್ಮ ಅಮ್ಮಂಗಂತೂ ಹೆವಿ ಭಕ್ತಿ. ಅವ್ರಿಗೆ ರೆಗ್ಯುಲರು ಇವತ್ತು ಹಬ್ಬ ಇದೆ ಇವತ್ತು ಪೂಜೆ ಮಾಡಬೇಕು ಅಂತಿಲ್ಲ, ಪ್ರತಿ ದಿನ ಅವ್ರಿಗೆ ಬೆಳಗ್ಗೆ ಮತ್ತೆ ಸಂಜೆ ದೀಪ ಹಚ್ಚಲೇಬೇಕು. ಅದು ಹೇಗೆ ಅಂದ್ರೆ ಬೆಳಗ್ಗೆ ಮತ್ತೆ ಸಂಜೆ ಎರಡು ಟೈಮು ಮನೇಲಿ ಕಸ ಹುಡ್ಗಿ ಬಾಗ್ಲಿಗೆ ನೀರ್ ಹಾಕಿ ಆಮೇಲೆ ಮನೇಲಿ ಲೈಟ್ ಹಾಕ್ಬೇಕು, ಆಮೇಲೆ ದೇವ್ರ ಮನೇಲಿ ದೀಪ ಹಚ್ಚಬೇಕು. ಸೊ ಈ ರೀತಿ ಭಕ್ತಿ ನಮ್ಮಮ್ಮಂದು. ಅಂದ್ರೆ ಹಳೆ ಕಾಲದಲ್ಲಿ ನಮ್ಮ ತಾತ ತುಂಬಾ ಸ್ಟ್ರಿಕ್ಟ್ ಆಗಿ ಅದನ್ನ ಫಾಲೋ ಮಾಡ್ಕೊಂಡು ಬಂದಿದ್ರು. ಸೊ ಹಾಗಾಗಿ ತಾತನ ಮನೆಯಿಂದ ಏನು ಸಂಪ್ರದಾಯನ ಫಾಲೋ ಮಾಡ್ಕೊಂಡ್ ಬಂದಿದ್ರು, ಅಮ್ಮ ಈಗಲೂ ಅದನ್ನೇ ಫಾಲೋ ಮಾಡ್ತಾರೆ. ಫೈನಲಿ ಪೂಜೆ ಎಲ್ಲ ಚೆನ್ನಾಗಾಯ್ತು, ಒಂಥರ ನೆಮ್ಮದಿ ಆಯಿತು. ಅದಾದ್ಮೇಲೆ ಒಂದಷ್ಟು ಜನ ಕುಂಕುಮಕ್ಕೂ ಬರ್ತಾ ಇದ್ರು, ನಮ್ಮನ್ನು ಕರಿತಾ ಇದ್ರು. ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಮ್ಮಿ ಟಿಫನ್ನಿಗೆ ಹೋದ್ರು. ನನಗೆ ಹಸು ತಡೆಯೋದಕ್ಕಾಗಲಿಲ್ಲ, ನಾನು ಟಿಫನ್ ಎಲ್ಲ ಮಾಡ್ಕೊಂಡ್ಬಿಟ್ಟೆ. ಲೈಟ್ ಫುಡ್ ಅಂದರೆ ಉಪ್ಪಿಟ್ಟು ಸ್ವಲ್ಪ ಸ್ವೀಟು ಮಾರ್ನಿಂಗ್ ಟಿಫನಿಗೆ ತಿನ್ಕೊಂಬಿಟ್ಟು ಆಮೇಲೆ ಒಬ್ಬಟ್ಟನ್ನು ಮಾಡೋದಕ್ಕೆ ಹೋದರು. Because ಮೊದಲೇ ಲೇಟಾಗಿತ್ತು, ಇನ್ನು ಒಬ್ಬಟ್ಟಂತ ಕೂತ್ರೆ ಇನ್ನೂ ಟಿಫನಿಗೆ ಲೇಟ್ ಆಗುತ್ತೆ ಅಂತ. ಎಕ್ಸ್ಪೆಷಲಿ ನನಗೆ ಇವಾಗ ಟೈಮಿಗೆ ಸರಿಯಾಗಿ ಟಿಫನ್ ಎಲ್ಲ ಬೇಕಲ್ಲ, ಸೊ ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಇನ್ನು ಮನು ಫ್ರೆಂಡ್ ಫ್ಯಾಮಿಲಿ ಇನ್ವೈಟ್ ಮಾಡಿದ್ರು ಕುಂಕುಮಗೆ, ಸೊ ಅಲ್ಲಿ ಹೋಗ್ಬೇಕಿತ್ತು. ಸೊ ಹಾಗಾಗಿ ನಾನು ಹೊರಟೆ. ಮಮ್ಮಿ ನಮ್ಮನೆಗೆ ಬರೋ ಮುತ್ತೈದೆಯರಿಗೆ ಕುಂಕುಮ ಕೊಡ್ಬೇಕಿತ್ತಲ್ಲ, ಸೊ ಹಾಗಾಗಿ ಅವ್ರು ಅಲ್ಲೇ ಇದ್ದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದ್ರು. ನಾನು ಎಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೆ. ಎಷ್ಟೇ ಹಬ್ಬ ಬಂದ್ರೂ ನಮ್ಮ ಹೆಣ್ಮಕ್ಳಿಗೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಏನೋ ಒಂಥರ ಸೆಂಟಿಮೆಂಟಲಿ ಕನೆಕ್ಟೆಡ್ ಅಲ್ಲ. ನಮ್ಮನೆಗೆ ಒಂದಷ್ಟು ಮುತ್ತೈದೆಯರು ಬರೋದು, ನಾವು ಕುಂಕುಮ ಬಾಗಿನ ತಗೊಳ್ಳೋದಕ್ಕೆ ನಾವು ಒಂದಷ್ಟು ಕಡೆ ಹೋಗೋದು, ಒಂಥರ ಚೆನ್ನಾಗಿದೆ ಈ ಸಂಪ್ರದಾಯ ಎಲ್ಲ. ಸೊ ನಮ್ಮ ಹಿರಿಯರಿಗೆ thank you ಹೇಳಲೇಬೇಕು ಇಂಥ ಒಳ್ಳೆ ಸಂಪ್ರದಾಯನ ಕ್ರಿಯೇಟ್ ಮಾಡಿದ್ದಕ್ಕೆ. ಇನ್ನು ಸಂಜೆ ಆಯಿತು. ಸಂಜೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದಷ್ಟು ಬಾಗಿನ ಕವರ್ಗಳನ್ನ ರೆಡಿ ಮಾಡ್ತಾ ಇದ್ದೆ. ಸೊ ನಾನು ಆಚೆ ಹೊರಟಿದ್ದೆ ಅಲ್ವಾ, ಸೊ ಹೊರ್ಗಡೆನೂ ಎಷ್ಟು ಕವರ್ಗಳನ್ನ ತಗೊಂಡು ಹೋಗ್ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮನೇಲೂ ರೆಡಿ ಮಾಡಿಟ್ಟು ಹೋದ್ಮೇಲೆ ತುಂಬಾ ಜನ ಬಂದ್ರು ಅಂದ್ರೆ ಯಾವ್ದನ್ನು ಮಿಸ್ ಮಾಡದೆ ಪ್ರತಿಯೊಂದನ್ನು ಕವರ್ಗೆ ಹಾಕಿ ಕೊಡಿ ಅಂತ ಮಮ್ಮಿಗೆ ಹೇಳ್ತಾ ಇದ್ದೆ. ಹಾಗೆ ಹಬ್ಬದ ದಿನ ಬೇರೆ, ಪ್ಲಸ್ ಹೊರಗಡೆ ಹೊರಟಿದ್ದೆ, ಪ್ಲಸ್ ಅಮ್ಮನ ಆಶೀರ್ವಾದ ತಗೊಂಡ್ರೆ ಅದಕ್ಕಿಂತ ದೊಡ್ಡ ಆಶೀರ್ವಾದ ಇನ್ನೊಂದಿಲ್ಲ ಅಲ್ವಾ. ಸೊ ಆಶೀರ್ವಾದ ತಗೊಂಡು ಮನು ನಾನು ಹೊರಟ್ವಿ. ಮಮ್ಮಿ ಹೇಳಿದ್ರು, ಈಗ ಸಂಜೆ ಟೈಮ್ ಆಗಿದೆ ಅಲ್ಲ, ಮುತ್ತೈದೆಯರು ಬರ್ತಾರೆ, ಎಲ್ರಿಗೂ ಬಾಗಿನ ಕೊಟ್ಟು ಆಮೇಲೆ ನಾನು ಬರ್ತೀನಿ, ನೀವು ಹೋಗಿರಿ ಅಂತ ಅಂದರು. ಸೊ ನಾನು ಮನು ಹೊರಟ್ವಿ. ಇದು ಲಿಖಿತ ಅಕ್ಕ ಅವ್ರ ಮನೇಲಿ ಕೂರಿಸಿದಂಥ ವರಮಹಾಲಕ್ಷ್ಮಿ.
ಹಾಯ್ ಮಾಡಿ ಇಬ್ರು. ಲಿಪ್ಸ್ಟಿಕ್ ನೋಡೆಲ್ಲ ಹೆಂಗಾಗೋಗ್ಬಿಟ್ಟಿದೆ.
ಯಪ್ಪ, ಅತ್ತೆ ಇವಳು ಲಿಪ್ಸ್ಟಿಕ್ ನೋಡು.
ಮಮ್ಮ, ಹಾಯ್ ಮಾಡು.
ಅಮ್ಮ ಫೋನ್ ಕಾಲಲ್ಲಿದ್ದಾರೆ.
ಎಷ್ಟು ಸೆಟ್ ಮಾಡ್ತಿದ್ದೀರಾ?
ಅವ್ರು ಹಂಗ್ ಸೆಟ್ ಮಾಡಲ್ಲ, ಎತ್ತದಷ್ಟೇ.
ಹಾಂ.
ಪಾಯಿಂಟ್ಸ್ ಬರೀತಾರೆ. ಕಳ್ಳ ಪೊಲೀಸ್ ಹಂಗೆ ಹುಡ್ಕೋದೇನಿಲ್ಲ. ಇದು ಯಾರಿಗೆ
ಕಳ್ಳ ಪೊಲೀಸ್ ಹೆಂಗೆ ಆಡೋದು ಮರ್ತೋಗ್ಬಿಟ್ಟಿದ್ವಿ. ಕಳ್ಳ ಪೊಲೀಸ್ ಹುಡುಕ್ಬೇಕು ಅಲ್ಲ, ಪೊಲೀಸ್ ಕಳ್ಳನ
ಪೊಲೀಸು ಕಳ್ಳನ್ ಹುಡುಕ್ಬೇಕು. ಹುಡುಕ್ಲಿಲ್ಲ, ಹುಡುಕಿದ್ರೆ ಪೊಲೀಸ್ ಪಾಯಿಂಟ್ಸ್ ಎಷ್ಟಿದೆ ಅವ್ರಿಗೆ ಬರುತ್ತೆ.
ನಾನು ಅದೇ ಅಂತಿರೋದು ಆಟ ಆಡಕ್ಕೆ.
ಹುಡುಕ್ಲಿಲ್ಲ ಅಂತಂದ್ರೆ ಝೀರೋ, ಕಳ್ಳಂಗ್ ಬರುತ್ತದು.
ಕಳ್ಳನ್ ಬರುತ್ತೆ.
ಆಡ್ತಿಲ್ಲ.
ಇವ್ರದ್ದು ಹಂಗಲ್ಲ, ಕಳ್ಳ ಬಂತ ಕಳ್ಳಂಗ್ ಝೀರೋ, ಪೊಲೀಸ್ ಬಂತ ಯಾರ್ಯಾರಿಗೆ ಏನೇನ್ ಬಂದ್ರೆ ಬರ್ಬಿಡೋದು.
ಅಷ್ಟೇ ನಂಬರ್ಸ್ ಬರೆಯೋದು.
ಡನ್. ಅದ್ರಲ್ಲಿ first rank, second rank.
First rank ನನ್ನ ಮನೆ, ಸೆಕೆಂಡ್ ರ್ಯಾಂಕ್.
ಲಿಖಿತ ಅಕ್ಕ ಮನೆಯಿಂದ ಬಾಗಿನ ತಗೊಂಡು ಊಟ ಮುಗಿಸ್ಕೊಂಡು ಅಲ್ಲಿಂದ ಕಾವ್ಯ ಅಕ್ಕ ಮನೆಗೆ ಬಂದ್ವಿ. ಕಾವ್ಯ ಅಕ್ಕನ್ನ ನೀವು ಆಲ್ರೆಡಿ ನನ್ನ ಹಳೆ ವ್ಲಾಗಲ್ಲೆಲ್ಲ ನೋಡಿರ್ತೀರ. ನಾವು ಮತ್ತೆ ಕಾವ್ಯ ಅಕ್ಕ ಅವರು ಸೇಮ್ ಬಿಲ್ಡಿಂಗಲ್ಲೇ ಇರೋದು. ಪಾಪ ಅವರು ತುಂಬ ಬೇಗನೆ ಕರೆದಿದ್ರು. ಅಲ್ಲಿಂದ ಬರೋದು ಲೇಟಾಗಿ ಮಳೆ ಬೇರೆ ಶುರುವಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಮನೆಗೆ ಬಂದಾಗ್ಲೇ ಕಾವ್ಯ ಅಕ್ಕ ಮನೆಗೆ ಹೋಗಿ ಅಲ್ಲಿ ಕೂಡ ಬಾಗಿನ ತಗೊಂಡು ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ಸ್ಯಾಟರ್ಡೆ ಮಮ್ಮಿಗೆ ಮಾರ್ನಿಂಗ್ ಕ್ಲಾಸ್. ನಾನು ಎದ್ದೇಳೋ ಅಷ್ಟರೊಳಗೆ ಮಮ್ಮಿ ಎಲ್ಲ ಫುಲ್ಲು ಕಳಶ ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಡ್ಯೂಟಿಗೆ ಹೋಗಿದ್ರು. ಆ್ಯಂಡ್ ಶುಕ್ರವಾರ ಹಚ್ಚಿದ್ದ ದೀಪ ಇನ್ನೂ ಬೆಳಗ್ತಾನೆ ಇತ್ತು. ಅದೇನೋ ಒಂಥರ ಖುಷಿ ನೋಡೋದಕ್ಕೆ. ಆ್ಯಂಡ್ ಎದ್ದು ನೋಡೋಷ್ಟ್ರೊಳಗೆ ಮನುನು ಅವನ ಕೆಲ್ಸಕ್ಕೆ ಅವನು ಹೋಗಿದ್ದ, ಮಮ್ಮಿ ನೀವು ಡ್ಯೂಟಿಗೆ ಹೋಗಿದ್ರು. ಇನ್ನು ಸಂದೀಪ್ ಹಬ್ಬಕ್ಕೆ ಬರೋಕ್ಕಾಗಲಿಲ್ಲ ಅಲ್ವಾ, ಸೊ ಶನಿವಾರ ಬಂದರು. ಆ ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.